ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತು ಸಿಂಪಲ್ ಆಗಿರ್ತಕ್ಕಂಥ ಬ್ಯಾಕ್ ನೆಕ್ ಡಿಸೈನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇದೇ ರೀತಿಯಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇದು ಒಂದೇ blouse ಅಂತಲ್ಲ, ಅದೇ blouse ಕಟ್ಟಿಂಗ್ ತೋರಿಸಿದ್ನಿ. ಮತ್ತು ಫ್ರಂಟ್ ಸೈಡ್ ಯಾವ ರೀತಿಯಾಗಿ ನಾರ್ಮಲ್ ಬ್ಲೌಸ್ನ stitching ಮಾಡೋದು ಅಂತ ಹೇಳಿ ನಿನ್ನೆ ವಿಡಿಯೋ ಒಳಗೆ ತೋರಿಸಿದ್ನಿ. ಅದೇ ಬ್ಲೌಸನ್ನು ಇವಾಗ ಬ್ಯಾಕ್ ನೆಕ್ ಡಿಸೈನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಯಾವ ರೀತಿಯಾಗಿ ಡಿಸೈನ್ನ ರೆಡಿ ಮಾಡೋದು ಅಂತ ಹೇಳಿ ನೋಡೋಣಂತ. ಇವಾಗ ಆ blouse ಲೆಂತನ್ನು ನೋಡ್ಕೊಂಡ್ಬಿಟ್ಟು ಅದಕ್ಕಿಂತನೂ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಇವಾಗ ಲೈನಿಂಗ್ನ ಕಟಿಂಗ್ ಮಾಡೇನಿ. ನೀವು ಈ blouse ಕಟಿಂಗ್ ವಿಡಿಯೋನ ನೋಡಿದರೆ ನಿಮಗೆ stitching ಕರೆಕ್ಟಾಗಿ ಅರ್ಥ ಆಗುತ್ತೆ. ಮೇಲ್ಗಡೆ ಶೋಲ್ಡ್ರ್ ಹತ್ರ ಅರ್ಧ ಇಂಚ್ ಅಟ್ಯಾಚ್ಗೋಸ್ಕರ ಮತ್ತು ಕೆಳಗಡೆ ಸೊಂಟದ ಸೈಡ ಹಾಫ್ ಇಂಚ್ ಹೋಯ್ತು ಅಂತಂದ್ರೆ ಒಂದು ಇಂಚ್ ಮೈನಸ್ ಮಾಡ್ತು ಅಂತಂದ್ರೆ ಕರೆಕ್ಟಾಗಿ ರೆಡಿ blouse ಸಿಗ್ತಿಲ್ಲ ಅಂತ. ಹಾಂ ಹಾಗೆ ಬ್ಯಾಕ್ ನೆಕ್ ಲೆಂತನ್ನು ನಾನು ಮಾರ್ಕ್ ಮಾಡಿಬಿಟ್ಟು ಇವಾಗ ರೌಂಡ್ ಶೇಪನ್ನು ಡ್ರಾ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಬ್ರಾಡ್ ತೆಗಿಬೇಕಂತ ಹೇಳಿ ಇವಾಗ ಮಾರ್ಕಿಂಗ್ನ ಮಾಡ್ಲಾಕತ್ತೀನಿ. ಸಿಂಪಲ್ಲಾಗಿ ಮನೆ ಕೆಲಸ ಮಾಡಿಕೊಂಡು ಮಧ್ಯಾಹ್ನ ಟೈಮ್ದೊಳಗೆ ಒಂದಿಷ್ಟು ಒಂದು ಗಂಟೆನೋ ಒಂದೂವರೆ ಗಂಟೆನೋ ಟೈಮಿಂಗ್ ಕೊಟ್ವಿ ಅಂತಂದ್ರೆ ಸಿಂಪಲ್ಲಾಗಿ ಇರ್ತಕ್ಕಂತಹ ಬ್ಯಾಕ್ ನೆಕ್ ಡಿಸೈನ್ ಜೊತೆಗೆ blouse ಕೂಡ ನಾವು ಕಡಿಮೆ ಸಮಯದೊಳಗೆ ಕಂಪ್ಲೀಟ್ ಮಾಡಬಹುದು. ಹಾಗೆ ಇವಾಗ ಕ್ಯಾನ್ವಾಸ್ನ ತೊಗೊಂಡ್ಬಿಟ್ಟು ನಾನು ಫೋಲ್ಡ್ ಮಾಡಿ ಸೆಂಟ್ರಲ್ಲಿ ಈ ರೀತಿಯಾಗಿ ಇಡ್ತಾ ಇದ್ದೀನಿ. ಫೋಲ್ಡಿಂಗ್ ನೋಡ್ತಾ ಇರ್ಬೋದು. ಫೋಲ್ಡಿಂಗ್ ಮಾಡಿರ್ತಕ್ಕಂಥ ಮಾರ್ಕಿಂಗ್ ಕರೆಕ್ಟಾಗಿ ಇಲ್ಲಿ blouse ಎಂಡಿಂಗ್ ಏನಿರುತ್ತಲ್ಲ ಫೋಲ್ಡ್ ಮಾಡಿರೋದು ಅಲ್ಲಿಗೆ ಕೂತ್ಕೋಬೇಕು. ಇವಾಗ ರೌಂಡ್ ಶೇಪ್ ಏನು ನಾವು ನೆಕ್ ಡಿಸೈನ್ ಮಾಡಿದ್ವಲ್ಲ ಅದನ್ನ ಡ್ರಾ ಮಾಡ್ಕೋಬೇಕು. ಇದಾದ ನಂತರ ಇವಾಗ ಲೈನಿಂಗ್ನ ತೆಗೆದುಬಿಟ್ಟು ಆ ಡ್ರಾ ಮಾಡಿರ್ತಕ್ಕಂತಹ ಒಂದು ಲೈನಿಂದ ಒಂದು ಇಂಚು ಅಥವಾ ಒಂದೂವರೆ ಇಂಚು ನಿಮ್ಗೆ ಎಷ್ಟು ಬಿಡ್ತು ಬೇಕಲ್ಲ ಅಷ್ಟು ನೋಡಿಕೊಂಡು ನೀವು ಡ್ರಾ ಮಾಡ್ಬೋದು. ನಾನು ಒಂದು ಕಾಲು ಇಂಚ್ ಆಗುವಷ್ಟು ಮಾರ್ಕಿಂಗ್ನ ಮಾಡ್ಲತ್ತೀನಿ. ಇದು ಏನಕ್ಕೆ ಅಂತಂದರೆ ಇವಾಗ blouse ಏನೈತಲ್ಲ ಬಾರ್ಡರ್ ಕಡಿಮೆ ಇರೋದ್ರಿಂದ ನಾನು ಒಂದು ಗೋಲ್ಡನ್ ಕಲರ್ ಬ್ಲೌ ಬಟ್ಟೆನ ಅಟ್ಯಾಚ್ ಮಾಡಿ ಡಿಸೈನ್ ಮಾಡಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಕ್ಯಾನ್ವಾಸ್ನ ಯೂಸ್ ಮಾಡ್ತಾಯಿದ್ದೀನಿ. ಈಗ ಎಕ್ಸ್ಟ್ರಾ ಕ್ಯಾನ್ವಾಸ್ನ ಕಟ್ ಮಾಡಿ ಇಲ್ಲಿ ಮೇಲ್ಗಡೆ ಒಂದು ಅರ್ಧ ಇಂಚ್ ಆಗುವಷ್ಟು ಈ ರೀತಿಯಾಗಿ ಕ್ಯಾನ್ವಾಸ್ನ ಬಿಟ್ಟು ಉಳಿದಿರ್ತಕ್ಕಂಥ ಇವಾಗ ಕ್ಯಾನ್ವಾಸ್ನ ಕಟ್ ಮಾಡ್ತೀನಿ. ಯಾಕಂತಂದರೆ ಐರನ್ ಮಾಡಲಿಕ್ಕೆ ಮತ್ತು ಅಟ್ಯಾಚ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗ್ತೈತಿ. ಸಿಂಪಲ್ಲಾಗಿ ನಾವು ನಾರ್ಮಲ್ ಬ್ಲೌಸ್ನ ಅಷ್ಟೇ stitching ಮಾಡ್ತೀವಿ, ಡಿಸೈನ್ ಬರಲ್ಲ ಅನ್ನೋರು ಈ ಒಂದು ಟಿಪ್ಸ್ನ ಫಾಲೋ ಮಾಡಿಬಿಟ್ಟು ಸಿಂಪಲ್ಲಾಗಿ ಬ್ಯಾಕ್ ನೆಕ್ ಡಿಸೈನ್ನ ರೆಡಿ ಮಾಡ್ಕೋಬೋದು. ಇವಾಗ ನೋಡ್ತಾ ಇದ್ದೀರಲ್ಲ, ಇವಾಗ ಕಟಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ಇನ್ನು ಈ ಒಂದು ಫ್ಯಾಬ್ರಿಕ್ಕಿಗೆ ನಾನು ಈ ರೀತಿಯಾಗಿ ಗೋಲ್ಡನ್ ಕಲರ್ ಬಟ್ಟೆನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಯಾವ ರೀತಿಯಾಗಿ ಈ ಈ ಸೇಮ್ ಡಿಸೈನ್ ಏನೈತಲ್ಲ ಹಲವಾರು ವಿಡಿಯೋ ಒಳಗೆ ನಾನು ಶೇರ್ ಮಾಡಿದ್ದೀನಿ. ಇವಾಗ ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು ಅದು ಶೈನಿಂಗ್ ಏನಿರುತ್ತಲ್ಲ ಅದನ್ನು ಕೆಳಗಡೆ ಮಾಡಿ ನಾವು ಐರನ್ ಮಾಡಬೇಕಾಗತ್ತಿ. ಇವಾಗ ಐರನ್ ಮಾಡಾದ ನಂತರ ಸುತ್ತಲೂ ಕೂಡ ಒಂದು ಸ್ಟಿಚ್ನ ಹಾಕ್ಲಾಕತ್ತಾನೆ. ಯಾಕಂತಂದ್ರೆ ಐರನ್ ಸ್ವಲ್ಪ ಬೇಗ ಬಿಟ್ಕೊಂತು ಅಂತಂದ್ರೆ ಅಷ್ಟೊಂದು ಡಿಸೈನ್ ನೀಟಾಗಿ ಕಾಣಂಗಿಲ್ಲ. ಐರನ್ ಆದ ನಂತರ ತುಂಬಾ ಅಷ್ಟು ನೀಟಾಗಿ ಕಾಣಿಸ್ತಿರ್ತೈತಿ. ಇಲ್ಲ ನೀವು ಬೇಗ ಬೇಗ ಸ್ಟಿಚ್ ಮಾಡ್ತೀನಿ ಅಂತಂದ್ರೆ ಆ stitching ಹಾಕೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ನನ್ನ ಮಗ ಇರೋದ್ರಿಂದ ಒಂದು ಸ್ವಲ್ಪ ನಾನು ಬಿಟ್ಬಿಟ್ಟು ಒಂದು ಸ್ವಲ್ಪ ಸ್ಟಿಚ್ ಮಾಡೋದು ಹೇಳೋದು ಈ ರೀತಿ ಹಾಕಿರ್ತೈತಿ. ಹೀಗಾಗಿ ನಾನು ಸ್ಟಿಚ್ ಹಾಕಿಬಿಟ್ಟಿರ್ತೀನಿ. ಯಾವುದೊಂದು ಡಿಸೈನ್ ಮಾಡಬೇಕಾಯ್ತು ಅಂತಂದರೆ ಈ ರೀತಿಯಾಗಿ ಕ್ಯಾನ್ವಾಸ್ಗೆ ಸೈಡ್ ಸ್ಟಿಚ್ನ ಹಾಕ್ತೀನಿ. ಇಲ್ಲ ನೀವು ಕಂಟಿನ್ಯೂಸ್ ಆಗಿ ಕೂತ್ಕೊಂಡು ಸ್ಟಿಚ್ ಮಾಡ್ತೀನಿ ಅಂದ್ರೆ ಏನು ತೊಂದರೆ ಇಲ್ಲ, ನೀವು ಸ್ಟಿಚ್ ಹಾಕೋ ಅವಶ್ಯಕತೆಯೇ ಇಲ್ಲ. ಐರನ್ ಮಾಡಿಬಿಟ್ಟು ಬಟ್ಟೆನ ಕಟ್ ಮಾಡಿ ನೀವು ಡಿಸೈನ್ನ ರೆಡಿ ಮಾಡ್ಬೋದು. ಹಾಗೆ ಹಲವಾರು ಲಾಗ್ ವಿಡಿಯೋ ಒಳಗೆ ಯಾವ ರೀತಿಯಾಗಿ ಡೈಲಿ ರೂಟೀನ್ ಇರ್ತೈತಿ ಅಂತ ಹೇಳಿ ಲಾಗ್ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅದನ್ನೂ ಕೂಡ ಎಲ್ಲರೂ ಕೂಡ ಇಷ್ಟಪಡ್ಲಾಕತ್ತೀರಿ. ಲಾಗ್ ವಿಡಿಯೋ ಜೊತೆಗೆ ಟೈಲರಿಂಗ್ ವಿಡಿಯೋನ ಹಾಕ್ರಿ ಅಂತ ಕಮೆಂಟ್ ಕೂಡ ಮಾಡ್ಲಾಕತ್ತೀರಿ. ತುಂಬಾ ಇಷ್ಟ ಆಗ್ತೈತಿ ಮತ್ತು ನಮಗೂ ಕೂಡ ಮೋಟಿವೇಶ್ನಲ್ motivet ಆದಂಗೆ ಆಗ್ತೈತಿ. ನೀವು ಹೆಚ್ಚೆಚ್ಚಾಗಿ ಲೈಕ್ ಮಾಡೋದ್ರಿಂದ ಮತ್ತು ಒಳ್ಳೆ ಒಳ್ಳೆ ಕಮೆಂಟ್ ಮಾಡೋದ್ರಿಂದ ನಮಗೂ ನೆಕ್ಸ್ಟ್ ಮಾಡ್ತಕ್ಕಂಥ ವಿಡಿಯೋಗಳಿಗೆ ಇನ್ಸ್ಪೈರ್ ಆದಂಗೆ ಆಗ್ತೈತಿ. ಇವಾಗ ನೋಡ್ತಾ ಇರ್ಬೋದು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಇವಾಗ ರೆಡಿ ಮಾಡ್ತಾಯಿದ್ದೀನಿ. ನಾನು ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ವ, ನಾನು ಇವಾಗ ಫೋಲ್ಡ್ ಮಾಡ್ತಾಯಿದ್ದೀನಿ. ಇಲ್ಲ ನೀವು ಇಲ್ಲೊಂದು ಎರಡು ಇಂಚ್ ಆಗುವಷ್ಟು ಪಟ್ಟಿನ ಅಟ್ಯಾಚ್ ಮಾಡ್ತೀನಿ ಅಂತಂದರೆ ಆ ರೀತಿ ಕೂಡ ಮಾಡಬಹುದು. ಆಪ್ಷನಲ್ಲು, ನೀವು ಯಾವ ರೀತಿಯಾಗಿ ಮಾಡ್ತೀರಲ್ಲ ಆ ರೀತಿ ಮಾಡ್ಬೋದು. ನಾನು ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಸೈಡ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಇವಾಗ ಯಾವುದೇ ಯಾವುದೇ ರೀತಿಯಾಗಿ ನಾನು ನೆಕ್ನ ಕಟ್ ಮಾಡಿಲ್ಲ. ಅದನ್ನೇನು ರೆಡಿ ಮಾಡ್ಕೊಂಡಿವಲ್ವ ಪ್ಯಾಚ್ ವರ್ಕ, ಅದನ್ನ ಅಟ್ಯಾಚ್ ಮಾಡಾದ ನಂತರ ನಾನು ಯಾವ ರೀತಿಯಾಗಿ ಅಟ್ಯಾಚ್ ಮಾಡ್ತೀನಿ ಅಂಥೇಳಿ ತೋರಿಸ್ತೀನಿ. ಸಿಂಪಲ್ಲಾಗಿ ನೀವು ಡಿಸೈನ್ ಮಾಡಲಿಕ್ಕೆ ಕಷ್ಟ ಅನ್ನೋರು ಈ ರೀತಿಯಾಗಿ ಮೆಥಡ್ನ ಫಾಲೋ ಮಾಡಿ ಬ್ಯಾಕ್ ನೆಕ್ ಡಿಸೈನ್ನ ತುಂಬ ಸಿಂಪಲ್ಲಾಗಿ ನೀವು ಮಾಡ್ಬೋದು. ಇವಾಗ ಫೋಲ್ಡ್ ಮಾಡಿಬಿಟ್ಟು ಮಧ್ಯದಲ್ಲಿ ಈ ರೀತಿಯಾಗಿ ನಾಚ್ ಹಾಕಬೇಕು. ಹಾಗೆ ಸೆಂಟ್ರಲ್ಲಿ ಈ ರೀತಿಯಾಗಿ ಲೈನ್ನ ಡ್ರಾ ಮಾಡ್ಕೋಬೇಕು. ಯಾಕಂತಂದರೆ ರೆಡಿ ಮಾಡಿರ್ತಕ್ಕಂಥ ಪ್ಯಾಚ್ ವರ್ಕ ನಮ್ಗೆ ಅಟ್ಯಾಚ್ ಮಾಡ್ಲಿಕ್ಕೆ ತುಂಬಾ ಹೆಲ್ಪ್ ಆಗ್ತೈತಿ. ಇದನ್ನು ಕೂಡ ಸೆಂಟ್ರಲ್ಲಿ ನಾಚ್ ಹಾಕಿ ನಾನು ಒಂದು ಲೈನನ್ನು ಸೆಂಟ್ರಲ್ಲಿ ಎಳ್ದೀನಿ. ಇವಾಗ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಗುಂಡು ಪಿನ್ನು ಅಥವಾ ಸೂಜಿನೂ ಹಾಕ್ಕೊಂಡು ನೀವು ಸ್ಟಿಚ್ ಮಾಡ್ಬೋದು. ಇಲ್ಲ ನಾವು ಪರ್ಫೆಕ್ಟಾಗಿ ಮಾಡ್ತೀವಿ ಅಂತಂದ್ರೆ ನೀವು ಹಾಗೆ ಕೂಡ ಸ್ಟಿಚ್ ಮಾಡ್ಬೋದು.
ಹಾಗೆ ಇವಾಗ ಸೈಡ್ ಸ್ಟಿಚ್ ಒಂದು ಹಾಕ್ತೀನಿ. ಇಲ್ಲಿ ನೀವು ಬೇಕಂತಂದರೆ ನೀವು ಡಿಸೈನ್ ಮಾಡುವಾಗ ಕೂಡ ಹಾಕ್ಬೋದು, ಇಲ್ಲ ನೀವು ಇವಾಗಲೇ ಹಾಕ್ತೀನಿ ಅಂತಂದ್ರೂ ಹಾಕ್ಬೋದು. ಹಾಗೆ ಇದಾದ ನಂತರ ನಾನು ಇವಾಗ ಕಂಪ್ಲೀಟಾಗಿ ಆಯಿತು ಸ್ಟಿಚ್ ಹಾಕೋದು. ಈ ರೀತಿಯಾಗಿ ಬಟ್ಟೆನ ತಗೊಂಡು ಒಂದು ಒಂದೂವರೆ ಇಂಚು ಬಿಡ್ತಿತ್ತು. ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಲತ್ತೀನಿ. ಇಲ್ಲ ನೀವು ಡೋರಿ ಮಾಡ್ತಾನಂದರೂ ಕೂಡ ನೀವು ಡೋರಿ ಮಾಡ್ಬೋದು. ನಿಮ್ಗೆ ಯಾವ ರೀತಿಯಾಗಿ ಈಸಿ ಅನಿಸುತ್ತಲ್ಲ ಆ ರೀತಿಯಾಗಿ ಮಾಡ್ಬೋದು. ಡೋರಿ ಮಾಡಿದರೆ ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಸ್ವಲ್ಪ ಈ ರೀತಿ ಫೋಲ್ಡ್ ಮಾಡಿದ್ರು ನಡಿತೈತಿ ಅಂಥೇಳಿ ಇದು ನನಗೆ ಒಂದು ಸ್ವಲ್ಪ ಫಾಸ್ಟ್ ಅನ್ನಿಸ್ತು. ಹೀಗಾಗಿ ಈ ರೀತಿಯಾಗಿ ಮಾಡಿಬಿಟ್ಟು ನೋಡ್ತಾ ಇರ್ಬೋದು. ಅದು ಒಂದೊಂದು ಒಂದು ಇಂಚು ಅಥವಾ ಒಂದು ಕಾಲು ಇಂಚು ಅಥವಾ ಒಂದೂವರೆ ಇಂಚು ನಿಮ್ಗೆ ಎಷ್ಟು ಬೇಕಲ್ಲ ಇಲ್ಲಿ ನೋಡಿಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ನಾನು ಆ ಒಂದು ಏನು ಪಟ್ಟಿ ರೆಡಿ ಮಾಡ್ಕೊಂಡಿದ್ನಲ್ಲ ಅವನ್ನ ಈಗ ಅಟ್ಯಾಚ ಮಾಡ್ಲಕತ್ತೀನಿ. ನಿಮ್ಗೆ ಇವು ಮಧ್ಯದಲ್ಲಿ ಎಷ್ಟು ಸ್ಪೇಸ್ ಬೇಕಲ್ಲ ನೋಡಿಕೊಂಡು ನೀವು ಇದನ್ನ ಈ ರೀತಿಯಾಗಿ ನೀವು ಫೋಲ್ಡ್ ಮಾಡಿಬಿಟ್ಟು ಬಟ್ಟೆನ ಈ ರೀತಿಯಾಗಿ ಹಾಕ್ಬೋದು. ಇದ್ರೊಳಗೆ ಏನೈತಲ್ಲ ನೀವು ಸಾರಿ ಕಲರ್ ಏನೈತಲ್ಲ ನೀವು ಡೋರಿ ಮಾಡಿ ಹಾಕ್ಬೋದು. ನಾನಿಲ್ಲಿ ಗೋಲ್ಡನ್ ಕಲರ್ ಏನಿರುತ್ತಲ್ಲ ಡೋರಿನ ಹಾಕ್ಬೇಕಂತ ಹೇಳಿ ಈ ರೀತಿಯಾಗಿ ರೆಡಿ ಮಾಡ್ಲಕತ್ತೀನಿ. ಹಾಗೆ ಸೈಡ್ ಏನು ಗೋಲ್ಡನ್ ಕಲರ್ ಬಟ್ಟೆನ ಅಟ್ಯಾಚ್ ಮಾಡಿದ್ದೀವಲ್ವ, ಅದ್ರ ಮೇಲೆ ಕೂಡ ಇದೇ ರೀತಿಯಾಗಿ ಫೋಲ್ಡ್ ಮಾಡಿರ್ತಕ್ಕಂತಹ ಏನು ಪಟ್ಟಿ ಏನದಾವಲ್ಲ ಅವನ್ನೂ ಕೂಡ ಇದ್ರ ಮ್ಯಾಗನ ನಾನು ಈ ರೀತಿಯಾಗಿ ಒಂದೊಂದಾಗಿ ಅಟ್ಯಾಚ್ ಮಾಡ್ತಾ ಹೋಗ್ತೀನಿ. ಹಾಗೆ ಅದ್ರ ಮೇಲೆ ಒಂದು ಸ್ಮಾಲ್ ಒಂದು ಈ ರೀತಿಯಾಗಿ ಲೇಸ್ನ ಅಟ್ಯಾಚ್ ಮಾಡ್ತಾ ಹೊಂಟೀನಿ. ನಿಮ್ಗೆ ಯಾವ ರೀತಿಯಾಗಿ ಈಸಿ ಅನಿಸುತ್ತಲ್ಲ ಆ ರೀತಿ ಮಾಡ್ಬೋದು. ಇಲ್ಲ ನಾವು ಮೊದಲಿಗೆ ಈ ರೀತಿಯಾಗಿ ಪಟ್ಟಿನ ಹಾಕಿಬಿಟ್ಟು ನೀವು ಪೈಪಿಂಗ್ ಮಾಡ್ತೀನಿ ಅಂತಂದ್ರೆ ಮಾಡ್ಬೋದು. ಪೈಪಿಂಗ್ ಮಾಡಿ ನಂತರ ಸೈಡ್ ಏನು ನಾವು ಮೊದಲಿಗೆ ಫೋಲ್ಡ್ ಮಾಡಿ ಹಾಕಿದ್ವಲ್ಲ ಅವನ್ನ ಪೈಪಿಂಗ್ ಮಾಡಿದ ನಂತರ ನೀವು ಅಟ್ಯಾಚ್ ಕೂಡ ಮಾಡ್ಬೋದು. ನಿಮಗೆ ಹೆಂಗೆ ಲುಕ್ ನಿಮ್ಗೆ ಯಾವ ರೀತಿಯಾಗಿ ಬ್ಲೌಸ್ ಬೇಕಾಗತ್ತಲ್ಲ ಆ ರೀತಿಯಾಗಿ ನೀವು ರೆಡಿ ಮಾಡ್ಕೋಬಹುದು. ಈ ರೀತಿಯಾಗಿ ನಾನು ಸುತ್ತಲೂ ಕೂಡ ಇದೇ ರೀತಿಯಾಗಿ ಡಿಸೈನ್ನ ರೆಡಿ ಮಾಡ್ತೀನಿ. ತುಂಬ ದಿನ ಆಯಿತು ಹಬ್ಬದ ದಿನದೊಳಗೂ ಕೂಡ ಒಂದಿಷ್ಟು ಪ್ಯಾಚ್ ವರ್ಕ್ ಡಿಸೈನ್ನ ಮಾಡಿಬಿಟ್ಟು ಬ್ಲೌಸಸ್ನ ಸ್ಟಿಚ್ ಮಾಡಿದ್ದೆ. ಬಟ್ ಶ ಆ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ಲಿಕ್ಕಾಗಿರಲಿಲ್ಲ. ಹೀಗಾಗಿ ಇದನ್ನೊಂದು ವಿಡಿಯೋ ಮಾಡ್ಬೇಕಂತ ಹೇಳಿ ಮಾಡ್ಲಿಕತ್ತೀನಿ. ಯಾಕಂತಂದ್ರೆ ಒಂದಿಷ್ಟು ಬ್ಲೌಸ್ಗಳ ಡಿಸೈನ್ ಬ್ಲೌಸ್ ಆಗಿರ್ಬೋದು, ಸಿಂಪಲ್ ಬ್ಲೌಸ್ ಆಗಿರ್ಬೋದು, ಕಂಟಿನ್ಯೂಸ್ ಆಗಿ ಕೂತು ಸ್ಟಿಚ್ ಮಾಡೋಂಗಿಲ್ಲ. ಕಂಟಿನ್ಯೂಸ್ ಆಗಿ ಸ್ಟಿಚ್ ಮಾಡಿದ್ರೆ ವಿಡಿಯೋ ಮಾಡಿ ಬೇಗ ಬೇಗ ಡೈಲಿ ವಿಡಿಯೋನ ಅಪ್ಲೋಡ್ ಮಾಡ್ಬೋದು. ಒಂದು ಅರ್ಧ ಬ್ಲೌಸ್ನ ಒಂದಿನ ಬ್ಲೌಸ್ ಕಟ್ ಮಾಡೋದು, ಆಮೇಲೆ ಮಧ್ಯಾಹ್ನ ಟೈಮ್ದೊಳಗೆ ಒಂದು ಒಂದಿಷ್ಟು ಸ್ಟಿಚ್ನ ಮಾಡೋದು, ಆಮೇಲೆ ಸಂಜೆ ಟೈಮ್ ಒಳಗೆ ಒಂದಿಷ್ಟು ಬ್ಲೌಸ್ ಡಿಸೈನ್ನ ರೆಡಿ ಮಾಡೋದು, ಫೈನಲಾಗಿ ಬ್ಲೌಸ್ ಮುಗಿಸೋದು. ಹೀಗಾಗಿ ಒಂದು ಎರಡು ಮೂರು ಸರ್ತಿ ಆದ್ರೂ ನಾನು ಬ್ಲೌಸ್ ಮುಗಿಸ್ಬೇಕಾದ್ರೆ ಕೆಲಸ ಮಾಡ್ಲಿಕ್ಕೆ ಎದ್ದೇಳಬೇಕಾಗ್ತೈತಿ. ಹೀಗಾಗಿ ಹಾಗೆ ಸೈಡ್ ಏನು ನಾವು ಮೊದಲಿಗೆ ಗೋಲ್ಡನ್ ಕಲರ್ ಬಟ್ಟೆ ಏನು ಅಟ್ಯಾಚ್ ಮಾಡೀವಲ್ವ ಅದಕ್ಕೆ ಕರೆಕ್ಟ್ ಆಗುವಷ್ಟು ಈ ರೀತಿಯಾಗಿ ಸ್ಟಿಚ್ ಹಾಕಿಬಿಟ್ಟು ಎಕ್ಸ್ಟ್ರಾ ಉಳಿದಿರ್ತಕ್ಕಂಥ ಏನು ಪಟ್ಟಿ ಏನಿರ್ತಾವಲ್ಲ ಅವನ್ನ ರಿಮೂವ್ ಮಾಡಬೇಕು.
ಇದು ಕಂಪ್ಲೀಟ್ ಆದ ನಂತರ ತುಂಬಾ ಚೆನ್ನಾಗಿ ಕಾಣಿಸ್ತವೆ. ಈ ಪಟ್ಟಿ ಏನು ಹಾಕಿವಲ್ವ, ಅದಕ್ಕೆ ಲಾಸ್ಟ ನೀವು ಬೀಡ್ಸ್ ಕೂಡ ಗೋಲ್ಡನ್ ಕಲರ್ ಬೀಡ್ಸು ಅಥವಾ ವೈಟು ನೀವು ಹಾಕಿ ಡಿಸೈನ್ನ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೈಟ್ ಟೈಮಲ್ಲಿ ನಾನು ಸಂಜೆ ಟೈಮಲ್ಲಿ stitching ಮಾಡ್ತಾ ಇರೋದ್ರಿಂದ ವಿಡಿಯೋ ಅಷ್ಟೊಂದು ಕ್ಲಿಯರಾಗಿ ಬಂದಿಲ್ಲ. ನ್ಯಾಚುರಲಾಗಿ ನೋಡಬೇಕಾಯಿತು ಅಂತಂದ್ರೆ ಡಿಸೈನ್ ತುಂಬಾ ಚೆನ್ನಾಗಿ ಬಂದಿತ್ತು, ಕಸ್ಟಮರ್ಸ್ ಕೂಡ ಇಷ್ಟಪಟ್ಟರು. ಈ ಬ್ಲೌಸು ಸ್ವಲ್ಪ ಸ್ವಲ್ಪ ಅಂದ್ರೂ ಇದಕ್ಕೂ ಜಾಸ್ತಿನೇ ಟೈಮಿಂಗ್ ಹಿಡೀತು ಸ್ಟಿಚ್ ಮಾಡಬೇಕಾಯಿತು ಅಂತಂದ್ರೆ. ಇವಾಗ ಕಸ್ಟಮರ್ಸ್ ಬಂದು ಇಮೇಜ್ ಒಂದು ಯಾವುದಾದ್ರೂ ಫೋ ಮೊಬೈಲಲ್ಲಿ ಫೋಟೋನ ತೋರಿಸಿ ಇದೇ ರೀತಿಯಾಗಿ ಬೇಕು ಅಂತಂದರೆ ಅದೇ ರೀತಿಯಾಗಿ ಸ್ಟಿಚ್ ಮಾಡಿ ಕೊಡಬೇಕಾಗ್ತೈತಿ. ಸೊ ಇದು ಕೂಡ ಅವರು ತೋರಿಸಿದ್ರು. ಹೀಗಾಗಿ ಬಾರ್ಡರ್ ಒಂದು ಸೈಡ್ ಬಾರ್ಡರ್ ಅಷ್ಟೇ ಇತ್ತು ಸ್ಲೀವ್ಗೆ, ಅದು ಕಂಪ್ಲೀಟ್ ಆಯಿತು. ಹೀಗಾಗಿ ಈ ರೀತಿಯಾಗಿ ಗೋಲ್ಡನ್ ಕಲರ ಬಟ್ಟೆನ ಅಟ್ಯಾಚ್ ಮಾಡಿಬಿಟ್ಟು ನಾನು ಡಿಸೈನ್ ಮಾಡ್ತೀನಿ ಅಂದಿದ್ದಕ್ಕೆ ಆ ಕಸ್ಟಮರ್ಸ್ ಓಕೆ ಅಂತ ಹೇಳಿದರು. ಮತ್ತು ಇದ್ರೊಳಗೆ ಏನಂತಂದರೆ ಸ್ಯಾರಿ ಕಲರು ಮತ್ತು blouse ಕಲರು ಎರಡೂ ಒಂದೇ ಆಗಿರೋದ್ರಿಂದ ಇದ್ರೊಳಗೆ ಯಾವುದೇ ರೀತಿಯಾಗಿ ಹೈಲೈಟ್ ಕೊಟ್ಟು ಬಟ್ಟೆ ಅಟ್ಯಾಚ್ ಮಾಡಿ ಡಿಸೈನ್ನ ಕ್ರಿಯೇಟ್ ಮಾಡ್ಲಿಕ್ಕಾಗಂಗಿಲ್ಲ. ಹೀಗಾಗಿ ಇದಕ್ಕೆ ಮ್ಯಾಚ್ ಆಗುತ್ತೆ ಅಂಥೇಳಿ ಈ ರೀತಿಯಾಗಿ ನಾನು ಡಿಸೈನ್ನ ಮಾಡಿದ್ದೀನಿ. ತುಂಬ ಸಿಂಪಲ್ ಆದರೂ ಕೂಡ ಡಿಸೈನ ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಫ್ರಂಟ್ ಸೈಡ್ blouse ಕೂಡ ನಾನು stitching ಮಾಡಿ ತೋರಿಸಿದ್ದೀನಿ, ಅದನ್ನು ಕೂಡ ತುಂಬಾ ಎಲ್ಲರೂ ಇಷ್ಟಪಟ್ಟಿರಿ. ಅದರೊಳಗೂ ಈ ಒಂದು blouse ಕಟ್ಟಿಂಗ್ ವಿಡಿಯೋ ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟಿರಿ. ಹಾಗೆ ನಾನು ಮುಂದೆ ಯಾವ ರೀತಿಯಾಗಿ ಡಿಸೈನ್ ಬ್ಲೌಸ್ನ stitching ಮಾಡಿದ್ದು ಕೂಡ ಶೇರ್ ಮಾಡ್ತೀನಿ. ಇನ್ನೊಂದಿಷ್ಟು ಒಂದು ಇನ್ನೊಂದು ಎರಡು ಮೂರು blouse ಏನದಾವಲ್ಲ ಸಿಂಪಲ್ ನೆ ಬ್ಯಾಕ್ ನೆಕ್ ಡಿಸೈನ್ ಇಟ್ಟು ಸ್ಟಿಚ್ ಮಾಡುವುದಾವ, ಅದ್ರೊಳಗೆ ಯಾವುದಾದ್ರೂ ಒಂದು ಬ್ಲೌಸ್ನ ನಾನು ವಿಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ. ಹಾಗೆ ಇನ್ನೊಂದು ಸ್ಟೋನ್ ಲೇಸ್ ಕೂಡ ಅಟ್ಯಾಚ್ ಮಾಡ್ತೀನಿ ಅದಕ್ಕೆ ಸೈಡು. ರೌಂಡ್ ನೆಕ್ಕಿಗೆ ಏನೈತಲ್ಲ ಸಿಂಪಲ್ಲಾಗಿ ಸಣ್ಣದಾಗಿರ್ತಕ್ಕಂತಹ ಗೋಲ್ಡನ್ ಕಲರ್ ಲೇಸ್ನ ಅಟ್ಯಾಚ್ ಮಾಡಿದ್ದೀನಿ. ಹಾಗೆ ಇವಾಗ ಸ್ಟೋನ್ ಲೇಸ್ನ ನಾನು ಅಟ್ಯಾಚ್ ಮಾಡ್ಲಕತ್ತೀನಿ. ಈ blouse ರೇಟ್ ಫಿಕ್ಸ್ ಮಾಡಬೇಕಾಯ್ತು ಅಂತಂದ್ರೆ ಟೈಮಿಂಗ್ ಎಷ್ಟು ತೊಗೊಂಡಿರ್ತೈತಿ ಮತ್ತು ಲೇಸ್ನ ಎಷ್ಟು ಯೂಸ್ ಮಾಡಿರ್ತೀವಿ ಅದನ್ನ ನೋಡಿಬಿಟ್ಟು ನಾನು ರೇಟ್ನ ಫಿಕ್ಸ್ ಮಾಡ್ತೀನಿ. ಈ ಒಂದು ಬ್ಲೌಸ್ಗೆ ನಾನು ನಾಲ್ಕುನೂರ ಎಂಬತ್ತು ರೂಪಾಯಿನ ನಾನು ಚಾರ್ಜ್ ಮಾಡಿದ್ದೀನಿ. ಮತ್ತು ಪೀಕೋ ಒಂದು ಸಾರಿ ಪೀಕೋ ಕೂಡಿ ಟೋಟಲಾಗಿ ಐನೂರು ತೊಗೊಂಡಿದ್ದೀನಿ. ಯಾಕಂತಂದ್ರೆ ಹಳ್ಳಿ ಸೈಡು ಬ್ಲೌಸ್ ರೇಟ್ ತುಂಬಾ ಕಡಿಮೆ ಅಂತ ಹೇಳ್ಬೋದು. ಈ ರೇಟ್ ಕೇಳಿದರೆ ನೀವು ಇಷ್ಟೆಲ್ಲ ಡಿಸೈನ್ ಮಾಡಿಬಿಟ್ಟು ಇಷ್ಟೇ ತೊಗೊಳ್ತೀರೇನ ಅಂಥೇಳಿ ಅನ್ಬೋದು. ಬಟ್ ಟೋಟಲಾಗಿ ಪೀಕೋ ಫಾಲ್ ಇಲ್ಲ, ಪೀಕೋ ಅಷ್ಟೇ ಹಾಕಿ ನಾನು ಕಂಪ್ಲೀಟಾಗಿ ಫೈವ್ ಹಂಡ್ರೆಡ್ ರುಪೀಸನ್ನ ಮಾಡಿದ್ದೀನಿ. ಹಳ್ಳಿ ಸೈಡ್ ಏನು ಮಾಡೋಕ್ಕಾಗಂಗಿಲ್ಲ, ಒಂದು ಸ್ವಲ್ಪ ರೇಟ್ ಕಡಿಮೆನ ಅಂತ ಹೇಳ್ಬೋದು. ಇವಾಗ ಇನ್ನೊಂದು ಸೈಡ್ ಕೂಡ ಲೇಸ್ಗೆ ನಾನು ಅಟ್ಯಾಚ್ ಸ್ಟಿಚ್ನ ಹಾಕ್ಲಕತ್ತೀನಿ. ಸಿಂಪಲಾಗಿ ನೋಡಿರಿ, ಇನ್ನು ನಾನು ಗೋಲ್ಡನ್ ಕಲರ್ ಒಂದು ಡೋರಿನ ಅಟ್ಯಾಚ್ ಮಾಡ್ತೀನಿ. ಈ ರೀತಿಯಾಗಿ ಸ್ಟೋನ್ ಲೇಸ್ ಅಟ್ಯಾಚ್ ಮಾಡುವಾಗ ಕೇರ್ಫುಲ್ಲಾಗಿ ಸೂಜಿ ಕಟ್ಟಾಗೋ ಚಾನ್ಸಸ್ ಇರ್ತೈತಿ, ನೋಡಿಕೊಂಡು ನಾವು ಸ್ಟಿಚ್ನ ಹಾಕಬೇಕಾಗ್ತೈತಿ. ಹಾಗೆ ಇವೇನು ಒಂದೊಂದು ಪಟ್ಟಿ ಏನು ಜಾಯಿಂಟ್ ಮಾಡಿದ್ನಲ್ಲ, ಅವಕ್ಕೆ ನಡು ಒಂದೊಂದು ಗೋಲ್ಡನ್ ಕಲರ್ ಬೀಡ್ಸ್ ಹಾಕಿ ಇನ್ನೂ ಚೆನ್ನಾಗಿ ಕಾಣಿಸ್ತೈತೆ. ಇವಾಗ ಸಿಂಪಲ್ಲಾಗಿ ರೌಂಡ್ ನೆಕ್ ಡಿಸೈನ್ ರೆಡಿ ಆಯಿತು. ಇನ್ನು ಬ್ಯಾಕ್ ಸೈಡ್ ಏನೈತಿಲ್ಲ, ಇನ್ನು ಎರಡು ಡಾಟನ್ನು ನಾನು ಹಿಡಿತಾ ಇದ್ದೀನಿ. ಇದನ್ನ ಯಾವ ರೀತಿಯಾಗಿ ಮಾರ್ಕಿಂಗ್ ಮಾಡೋದಂತ ಹೇಳಿ ನಾನು ಈ ಬ್ಲೌಸ್ ಕಟ್ಟಿಂಗ್ ಒಳಗೆ ಕಂಪ್ಲೀಟಾಗಿ ತಿಳಿಸ್ಕೊಟ್ಟೇನಿ. ಇವಾಗ ಫೈನಲ್ಲಾಗಿ ಬ್ಯಾಕ್ ನೆಕ್ ಡಿಸೈನ ರೆಡಿ ಆಯಿತು. ಇನ್ನೂ ಒಂದು ಸ್ವಲ್ಪ ಬೀಡ್ಸ್ ಹಚ್ಚೋದು ಬಾಕಿ ಐತಿ. ಇವಾಗ ಫೈನಲ್ ಲುಕ್ ನೋಡ್ಲತ್ತಿರ್ಬೋದು, ಎಷ್ಟು ಚೆನ್ನಾಗಿ ಲುಕ್ ಕಾಣಿಸ್ಲತ್ತೈತಿ ಅಂಥೇಳಿ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡು, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.